ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ಮಹಾಶಿವರಾತ್ರಿಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಂತೆ. ಮಹಾಶಿವರಾತ್ರಿಯನ್ನು ಯಾವತ್ತು ಆಚರಣೆಯನ್ನು ಮಾಡಬೇಕು ಮತ್ತು ಯಾವ ಸಮಯದಲ್ಲಿ ಶಿವನ ಪೂಜೆಯನ್ನು ಮಾಡಿದ್ರೆ ನಮಗೆ ಅನುಕೂಲ, ಮತ್ತು ಅವತ್ತಿನ ದಿವಸ ನಕ್ಷತ್ರ ಯೋಗ ಹೇಗಿದೆ, ಶಿವರಾತ್ರಿಯನ್ನು ನಾವು ಯಾಕೆ ಆಚರಣೆಯನ್ನು ಮಾಡಬೇಕು, ಇದನ್ನೆಲ್ಲ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಂತೆ. ಈ ಸಲ ಮಹಾಶಿವರಾತ್ರಿ ತುಂಬ ವಿಶೇಷವಾಗಿ ಬಂದಿದೆ. ಈ ಬಾರಿ ಮಹಾಶಿವರಾತ್ರಿ ಫೆಬ್ರವರಿ 15ನೇ ತಾರೀಕು ಭಾನುವಾರ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಮಾಘ ಮಾಸದ ಕೃಷ್ಣ ಪಕ್ಷದ ತ್ರಯೋದಶಿ ಮೇಲೆ ಚತುರ್ದಶಿ ತಿಥಿ ಇದೆ. ಅಂದರೆ ಭಾನುವಾರ 15ನೇ ತಾರೀಕು ಸಂಜೆ 5:04 ತ್ರಯೋದಶಿ ತಿಥಿ ಇದೆ. ನಂತರದಲ್ಲಿ ಚತುರ್ದಶಿ ತಿಥಿ ಬಂದಿದೆ. ಹಾಗಾಗಿ ತುಂಬ ಅಂದರೆ ತುಂಬ ವಿಶೇಷವಾದಂಥ ದಿನ ಅಂತ ಹೇಳ್ಬೋದು. ತ್ರಯೋದಶಿ ತಿಥಿ ಶಕ್ತಿ ಸ್ವರೂಪದ್ದು ಮತ್ತು ಚತುರ್ದಶಿ ತಿಥಿ ಶಿವನ ಸ್ವರೂಪ ಅಂತ ಹೇಳಲಾಗುತ್ತೆ. ಹಾಗಾಗಿ ತ್ರಯೋದಶಿ ಸಹಿತವಾದಂತಹ ಚತುರ್ದಶಿ ತಿಥಿಯು ಸೇರಿದ್ದರೆ ಶಿವಶಕ್ತಿ ಯೋಗ ಕೂಡಿ ಬರುತ್ತೆ ಅಂತ ಹೇಳ್ತಾರೆ. ಅಂಥ ಕಾಲವು ಈ ಬಾರಿ ನಮಗೆ ಒದಗಿ ಬಂದಿದೆ. ಶಿವರಾತ್ರಿಯ ಆಚರಣೆ ಬಹಳ ಪ್ರಶಸ್ತವಾದಂಥ ದಿನ ಅಂತ ಹೇಳ್ಬೋದು. ಮಹಾಶಿವರಾತ್ರಿಯಂದು ಭಾನುವಾರ ಅಥವಾ ಮಂಗಳವಾರ ಯೋಗ ಕೂಡಿ ಬಂದರೆ ತುಂಬ ಶ್ರೇಷ್ಠವಾದದ್ದು ಅಂತ ಹೇಳ್ತಾರೆ ಶಾಸ್ತ್ರ ಪ್ರಕಾರ. ಹಾಗಾಗಿ ಈ ಬಾರಿ ಭಾನುವಾರ ಬಂದಿದೆ. ತ್ರಯೋದಶಿ ಸಹಿತವಾದಂಥ ಚತುರ್ದಶಿ ಬಂದಿದೆ, ಭಾನುವಾರ ಬಂದಿದೆ. ತುಂಬ ವಿಶೇಷವಾದಂಥ ದಿನ. ಈ ದಿನ ಶಿವನನ್ನು ಆರಾಧನೆ ಮಾಡೋದ್ರಿಂದ ಎಲ್ಲ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ. ಮತ್ತು ಬೆಳಗ್ಗೆ ಉತ್ತರಾಷಾಢ ನಕ್ಷತ್ರ ಇರುತ್ತೆ, ಸಂಜೆ ಚತುರ್ದಶಿಗೆ ಶ್ರವಣ ನಕ್ಷತ್ರ ಬರ್ತಾ ಇದೆ. ವ್ಯತಿಪಾತ ಯೋಗ ವಣಿಕರಣದಲ್ಲಿ ಈ ಬಾರಿ ನಾವು ಮಹಾಶಿವರಾತ್ರಿಯನ್ನು ಆಚರಣೆಯನ್ನು ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಇನ್ನು ಪೂಜಾ ಸಮಯವನ್ನು ಫಸ್ಟ್ ತಿಳಿಸ್ಬಿಡ್ತೀನಂತೆ. ಹೆಸರೇ ಹೇಳುವ ಹಾಗೆ ಶಿವನ ಪೂಜೆ ಮಹಾಶಿವರಾತ್ರಿ, ರಾತ್ರಿ ಅಂತ ಹೇಳ್ತೀವಲ್ವ, ರಾತ್ರಿ ಸಮಯದಲ್ಲಿ ಪೂಜೆಯನ್ನು ಮಾಡೋದು ತುಂಬ ವಿಶೇಷತೆ. ಮಧ್ಯರಾತ್ರಿ 11:55ಕ್ಕೆ ಪೂಜೆಯನ್ನು ಮಾಡೋದು ಒಳ್ಳೆಯದು ಅಂತ ಹೇಳ್ತೀನಿ. ಇನ್ನು 4 ಪೂಜೆಗಳನ್ನು ಮಾಡೋದು ತುಂಬ ಶ್ರೇಷ್ಠವಾದದ್ದು ಅಂತ ಹೇಳ್ತೀವಿ ಶಿವನಿಗೆ. ಹಾಗಾಗಿ ಯಾವ ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡ್ಬೋದು ಅಂತ ತಿಳಿಸ್ಕೊಡ್ತೀನಂತೆ. ಮೊದಲನೇದಾಗಿ ಸಂಜೆ 6:11 9 ಗಂಟೆ 23 ನಿಮಿಷದ ತನಕ ಪೂಜೆಯನ್ನು ಮಾಡ್ಕೋಬೋದು. ರಾತ್ರಿ 9:23ರಿಂದ 12 ಗಂಟೆ 36 ನಿಮಿಷದ ತನಕ ಎರಡನೇ ಪೂಜೆಯನ್ನು ಮಾಡ್ಕೋಬೋದು. ಇನ್ನು ಮೂರನೇ ಪೂಜೆ 12 ಗಂಟೆ 36 ನಿಮಿಷದಿಂದ 3 ಗಂಟೆ 47 ನಿಮಿಷದ ತನಕನೂ ಪೂಜೆಯನ್ನು ಮಾಡ್ಕೋಬೋದು. ಮತ್ತು 16ನೇ ತಾರೀಕು ಬೆಳಗ್ಗೆ 4 ಗಂಟೆಯಿಂದನೂ ಮತ್ತೆ ಪೂಜೆಯನ್ನು ಮಾಡ್ತಾರೆ. ಈ ರೀತಿಯಾಗಿ ಹಂತ ಹಂತವಾಗಿ ಶಿವನ ಪೂಜೆಯನ್ನು ಮಾಡ್ತಾರೆ. ಇದನ್ನು ಯಾಮ ಯಾಮ ಪೂಜೆ ಅಂತಲೂ ಕರೀತಾರೆ. ಈ ಬಾರಿ ತುಂಬ ವಿಶೇಷವಾಗಿ ಬಂದಿದೆ. ಭಾನುವಾರ ಮತ್ತು ಶ್ರವಣ ನಕ್ಷತ್ರದಲ್ಲಿ, ಹಾಗೇನೇ ತ್ರಯೋದಶಿ ಸಹಿತ ಚತುರ್ದಶಿ ಬಂದಿದೆ. ತುಂಬ ವಿಶೇಷವಾಗಿ ಎಲ್ಲರೂ ಶಿವನ ಆರಾಧನೆಯನ್ನು ಮಾಡೋದ್ರಿಂದ ರುದ್ರದೇವರನ್ನು ನಾವು ಮನೋನಿಯಾಮಕರು ಅಂತ ಕರಿತೀವಿ, ಮನಸ್ಸಿಗೆ ಕಾರಣಕರ್ತರು. ಹಾಗಾಗಿ ನಮ್ಮ ಮನಸ್ಸು ಸರಿಯಾಗಿಲ್ಲ, ಯಾವುದೋ ಚಿಂತೆ ಕಾಡ್ತಾ ಇದೆ, ಮನಸ್ಸಿನಲ್ಲಿ ಕೆಲವೊಂದು ಗೊಂದಲಗಳಿದೆ, ಕೆಲವೊಂದು ಬಯಕೆಗಳಿದೆ, ಎಲ್ಲದಕ್ಕೂ ಶಿವನ ಆರಾಧನೆ ತುಂಬ ಮುಖ್ಯವಾದದ್ದು. ಶಿವರಾತ್ರಿ ದಿನ ಮುಖ್ಯವಾಗಿ ಪಾಲಿಸ್ತಕ್ಕಂಥದ್ದು ಏನು ಅಂದರೆ ಉಪವಾಸವನ್ನು ಮಾಡ್ತಕ್ಕಂಥದ್ದು, ಜಾಗರಣೆಯನ್ನು ಮಾಡ್ತಕ್ಕಂಥದ್ದು. ನಾವು ವ್ರತ ಅಂತಂದರೆ ಈಗ ಏಕಾದಶಿ ವ್ರತ ಅಂದರೆ ಹಿಂದಿನ ದಿವಸ ಒಂದು ಹೊತ್ತು ಊಟ, ಅವತ್ತು ಪೂರ್ಣ ಉಪವಾಸ, ಈ ರೀತಿಯಾಗಿ ಮಾಡ್ತೀವಲ್ವ, ಅದೇ ಪ್ರಕಾರವಾಗಿ ಶಿವರಾತ್ರಿಯನ್ನು ಸಹ ಆಚರಣೆಯನ್ನು ಮಾಡಬೇಕು. ಹಿಂದಿನ ದಿವಸ ಒಪ್ಪತ್ತು ಊಟವನ್ನು ಮಾಡಬೇಕು. ಮಾರನೇ ದಿವಸ ಶಿವರಾತ್ರಿ ದಿನ ಯಾರ್ಯಾರು ಉಪವಾಸವನ್ನು ಆಚರಣೆಯನ್ನು ಮಾಡ್ತೀರೋ ಅವರೆಲ್ಲರೂ ನಿರಾಹಾರ ಉಪವಾಸವನ್ನು ಆಚರಣೆಯನ್ನು ಮಾಡಬೇಕು. ಇನ್ನು ಕೆಲವರ ಸಂಪ್ರದಾಯಗಳಲ್ಲಿ ಊಟ ಇರುತ್ತೆ. ಅಂದರೆ ಮಾಧ್ವರು ಊಟವನ್ನು ಮಾಡ್ತಾರೆ ಅವತ್ತಿನ ದಿವಸ. ಬ್ರಾಹ್ಮಣ, ಮಾಧ್ವರು, ವೈಷ್ಣವರು ಅಂತ ಏನಂತೀವಿ, ಅವರು ಅವತ್ತು ಊಟವನ್ನು ಮಾಡ್ತೀವಿ. ಹಾಗಾಗಿ ಯಾರ ಮನೆಗಳಲ್ಲಿ ಯಾವ ರೀತಿ ಸಂಪ್ರದಾಯ ಇದೆಯೋ ಅದೇ ರೀತಿಯಾಗಿ ಆಚರಣೆಯನ್ನು ಮಾಡ್ಕೊಳ್ರಿ. ಯಾರು ಉಪವಾಸವನ್ನು ಮಾಡ್ತೀರೋ ಅವರು ಉಪವಾಸವನ್ನು ಆಚರಣೆ ಮಾಡಿರಿ, ಯಾರು ಊಟವನ್ನು ಮಾಡ್ತೀರೋ ಅವತ್ತಿನ ದಿವಸ ಊಟವನ್ನು ಮಾಡಿರಿ. ಮುಖ್ಯವಾಗಿ ಶಿವರಾತ್ರಿ ದಿವಸ ಶಿವನ ದರ್ಶನ ತುಂಬ ಮುಖ್ಯವಾದದ್ದು. ಪ್ರತಿಯೊಬ್ಬರೂ ಅವತ್ತಿನ ದಿವಸ 5 ಪಂಚಲಿಂಗ ದರ್ಶನ ಮಾಡಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಹಾಗಾಗಿ 5 ಲಿಂಗಗಳ ದರ್ಶನವನ್ನು ಮಾಡಲೇಬೇಕು, ಕಂಪಲ್ಸರಿ ಮಾಡಬೇಕು. ಪ್ರತಿಯೊಬ್ಬರೂ ಶಿವನ ದರ್ಶನವನ್ನು ಅವತ್ತು ಮಾಡಲೇಬೇಕು. ಯಾರು ಅವತ್ತಿನ ದಿವಸ ಶಿವನ ದರ್ಶನವನ್ನು ಮಾಡೋದಿಲ್ವೋ ಅಂತಹವರಿಗೆ ಕತ್ತೆಯ ಜನ್ಮ ಬರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಪ್ರತಿಯೊಬ್ಬರೂ ಶಿವರಾತ್ರಿ ದಿವಸ ಶಿವನ ದರ್ಶನವನ್ನು ಮಾಡಬೇಕು. ಪಂಚಲಿಂಗ ದರ್ಶನ ತುಂಬ ಶ್ರೇಷ್ಠ.
ಆಮೇಲೆ ಹಿಂದೂಗಳಿಗೆ ಇದು ಒಂದು ದೊಡ್ಡ ಹಬ್ಬ ಅಂತ ಹೇಳ್ಬೋದು. ತನ್ನನ್ನು ನಂಬಿ ಬಂದಿರುವಂಥ ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸ್ತಾನೆ ಶಿವ ಅಂತ ಹೇಳ್ಬೋದು. ರುದ್ರದೇವರು ಬೇಡಿದಂಥ ವರವನ್ನು ಕೊಡ್ತಕ್ಕಂಥವರು, ಅದರಲ್ಲೂ ಶೀಘ್ರವಾಗಿ ವರವನ್ನು ಪ್ರಸಾದವಾಗಿ ಕೊಡುವಂಥವರು ರುದ್ರದೇವರು. ರುದ್ರದೇವರನ್ನು ನಂಬಿದರೆ ನಿಮ್ಮ ಇಷ್ಟಾರ್ಥಗಳು ತುಂಬ ಬೇಗನೆ ಈಡೇರುತ್ತೆ. ಒಂದೇ ಒಂದು ರುದ್ರಾಭಿಷೇಕದಿಂದ ಇಷ್ಟೆಲ್ಲ ನಿಮಗೆ ಅನುಕೂಲಗಳಾಗುತ್ತೆ. ಹಾಗಾಗಿ ಎಲ್ಲ ದೇವಸ್ಥಾನಗಳಲ್ಲೂ ಸಹ ಅವತ್ತಿನ ದಿವಸ ಅಭಿಷೇಕಗಳನ್ನು ಮಾಡ್ತಾ ಇರ್ತಾರೆ. ಸಾಧ್ಯವಾದವರು ಮನೆಯಲ್ಲಿಯೇ ಶಿವನ ಲಿಂಗ ಇದ್ದರೆ ಇಟ್ಕೊಂಡು ಸ್ಫಟಿಕದ್ದು ಅಥವಾ ಬೆಳ್ಳಿಯದ್ದು ಯಾವುದಾದ್ರೂ ಆಗಲಿ ಪರವಾಗಿಲ್ಲ, ಇಟ್ಕೊಂಡು ಪಂಚಾಮೃತ ಅಭಿಷೇಕವನ್ನು ಮಾಡಿರಿ, ರುದ್ರಾಭಿಷೇಕವನ್ನು ಮಾಡಿರಿ ಶಿವನಿಗೆ. ಮತ್ತು ಶಿವನ ಫೋಟೋ ಇದ್ದರೆ ಫೋಟೋಕ್ಕೂ ಪೂಜೆಯನ್ನು ಮಾಡ್ಕೋಬೋದು. ಇನ್ನು ವಿಷ್ಣು ಪಾದೋದಕ ಅಂದರೆ ವಿಷ್ಣುವಿನ ಪಾದವನ್ನು ತೊಳೆದಂಥ ನೀರು, ಗಂಗೆಯ ನೀರನ್ನು ಶಿವನಿಗೆ ಅರ್ಪಣೆ ಮಾಡಿದ್ರೆ ತುಂಬ ಪ್ರೀತಿ ಪಡ್ತಾನಂತೆ ಶಿವ. ಹಾಗಾಗಿ ವಿಷ್ಣು ಪಾದೋದಕವನ್ನೇ ಶಿರದಲ್ಲಿ ಧರಿಸಿದಾನೆ ಶಿವ ಅಲ್ವಾ. ಗಂಗೆ ವಿಷ್ಣುವಿನ ಪಾದ ತೊಳ್ಕೊಂಡು ಬಂದಂಥವಳು, ವಿಷ್ಣುವಿನ ಪಾದೋದಕ ಗಂಗೆ, ಅದನ್ನು ಜಟೆಯಲ್ಲಿ ಧಾರಣೆಯನ್ನು ಮಾಡಿದ್ದಾನೆ ಶಿವ.
ಶಿವನನ್ನು ಮಂಗಳಕಾರಕ ಅಂತ ಹೇಳ್ತಾರೆ. ಮಂಗಳಕರವನ್ನು, ಮಂಗಳವನ್ನು ಉಂಟು ಮಾಡ್ತಕ್ಕಂಥವನು ಶಿವ, ರುದ್ರದೇವರು.
ಹಾಗಾಗಿ ವಿಷ್ಣು ಪಾದೋದಕ ಅಂದರೆ ಶಿವನಿಗೆ ತುಂಬ ಪ್ರೀತಿ. ವಿಷ್ಣುವಿನ ಅಭಿಷೇಕದ ನೀರನ್ನು ಶಿವನಿಗೆ ಅಭಿಷೇಕ ಮಾಡಬೇಕು, ಇದರಿಂದ ಶಿವನಿಗೆ ತುಂಬ ಪ್ರೀತಿ ಆಗುತ್ತೆ ಅಂತ ಹೇಳ್ತಾರೆ. ಇನ್ನು ಮುಖ್ಯವಾಗಿ ಬಿಲ್ವಪತ್ರೆಯ ಅರ್ಚನೆ ಶಿವನಿಗೆ ತುಂಬ ಶ್ರೇಷ್ಠವಾದದ್ದು. ಶಿವ ಆಡಂಬರ ಪ್ರಿಯ ಅಲ್ಲ, ಮತ್ತು ಶಿವ ಆಭರಣ ಪ್ರಿಯ ಅಲ್ಲ, ಅಲಂಕಾರ ಪ್ರಿಯನೂ ಅಲ್ಲ, ಶಿವ ಅಭಿಷೇಕ ಪ್ರಿಯ ಅಂತ ಹೇಳ್ತೀವಿ. ಹಾಗಾಗಿ ವಿಷ್ಣು ಅಲಂಕಾರ ಪ್ರಿಯ, ಶಿವ ಅಭಿಷೇಕ ಪ್ರಿಯ. ಶಿವನಿಗೆ ಅಭಿಷೇಕನೇ ತುಂಬ ಇಷ್ಟ. ಸಾಧ್ಯವಾದಷ್ಟು ಅಭಿಷೇಕದಿಂದನೇ ಶಿವನನ್ನು ನಾವು ಅರ್ಚನೆ ಮಾಡಬೇಕು, ಮತ್ತು ಬಿಲ್ವಪತ್ರೆಯಿಂದ ಅರ್ಚನೆಯನ್ನು ಮಾಡಬೇಕು, ಮತ್ತು ಸುಗಂಧ ಭರಿತವಾದಂತಹ ಹೂವುಗಳಿಂದ ಶಿವನಿಗೆ ಅರ್ಚನೆ ಮಾಡಬೇಕು ಅಂತ ಹೇಳಲಾಗುತ್ತೆ. ಈ ರೀತಿ ಶಿವನಿಗೆ ಅಭಿಷೇಕ ಮಾಡೋದ್ರಿಂದ ನಮ್ಮ ಎಲ್ಲ ಪಾಪಗಳನ್ನು ಕಳೀತಾನೆ ಅಂತ ಹೇಳ್ಬೋದು. ವರ್ಷದ ಪ್ರತಿ ಕೃಷ್ಣ ಪಕ್ಷದ ಚತುರ್ದಶಿಯು ಶಿವರಾತ್ರಿ ಅಂತ ಹೇಳಿಸ್ಕೊಂಡ್ರು ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿ ಶಿವನಿಗೆ ಅತ್ಯಂತ ವಿಶೇಷವಾಗಿ ನಾವು ಪೂಜೆಯನ್ನು ಮಾಡ್ತೀವಿ. ಅದನ್ನೇ ಮಹಾಶಿವರಾತ್ರಿ ಅಂತ ಹೇಳಿ ನಾವು ಆಚರಣೆಯನ್ನು ಮಾಡ್ತೀವಿ. ಲಿಂಗರೂಪಿಯಾದಂಥ ಶಿವನಿಗೆ ಪಂಚಾಮೃತ ಅಭಿಷೇಕ, ಗಂಗಾಭಿಷೇಕ ಇದರಿಂದ ಮತ್ತು ಬಿಲ್ವಪತ್ರೆಯ ಅಭಿಷೇಕದಿಂದ ಅರ್ಚನೆಯನ್ನು ಮಾಡೋದು.
ಹಾಗೆಯೇ ಶಿವ ಪಂಚಾಕ್ಷರಿ ಮಂತ್ರವನ್ನು ಜಪಿಸೋದು, ಇದರಿಂದ ಶಿವನಿಗೆ ತುಂಬ ಸಂತೋಷ ಆಗುತ್ತೆ ಅಂತ ಹೇಳ್ಬೋದು. ಇಷ್ಟವಾದಂಥ ವರಗಳನ್ನು ಶಿವ ನಮಗೆ ಪ್ರಸಾದವಾಗಿ ಕೊಡ್ತಾನೆ. ಸಾಮಾನ್ಯವಾಗಿ ಯಾವುದೇ ದೇವತಾ ಕಾರ್ಯಗಳನ್ನು, ಪೂಜೆಗಳನ್ನು ನಾವು ರಾತ್ರಿ ಸಮಯದಲ್ಲಿ ಮಾಡೋದಿಲ್ಲ ಅಲ್ವಾ? ರಾತ್ರಿ ಸಮಯ ಪ್ರಶಸ್ತ ಅಲ್ಲ ಅಂತ ಹೇಳಲಾಗುತ್ತೆ. ಆ ಥರದ ಸಂಪ್ರದಾಯಗಳು ಕೂಡ ಇಲ್ಲ. ಆದರೆ ಶಿವರಾತ್ರಿಯಲ್ಲಿ ಇಡೀ ರಾತ್ರಿ ಕಾಲವೇ ಪರಶಿವನಿಗೆ ಪೂಜೆಯನ್ನು ಮಾಡಲಾಗುತ್ತೆ. ಈ ರೀತಿಯಾಗಿ ರಾತ್ರಿ ಕಾಲವೇ ಪರಶಿವನ ಪೂಜೆಗೆ ವಿಶೇಷ ಪ್ರಶಸ್ತ ಕಾಲವಾಗಿ ವಿಧಿಸಲ್ಪಟ್ಟಿರೋದ್ರಿಂದ ಇದನ್ನು ಶಿವರಾತ್ರಿ ಅಂತ ನಾವು ಕರಿತೀವಿ. ಅಂದು ರಾತ್ರಿ ಎಲ್ಲ ಜಾವಗಳು ಶಿವನ ಪೂಜೆಯನ್ನು ಮಾಡಲಾಗುತ್ತೆ. ಜಾವ ಜಾವ ಪೂಜೆ ಅಂತಲೂ ಕರೀತಾರೆ. ಈಗ ಶಿವನ ಪೂಜೆಯನ್ನು ಮಾಡಲಿಕ್ಕೆ ಸಂಕಲ್ಪವನ್ನು ತಿಳಿಸ್ಕೊಡ್ತೀನಿ. ಶುಭೇ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತವರಾಹಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಚರಣೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ದೇಶೆ ಗೋದಾವರ್ಯಾಃ ಶಾಲಿವಾಹನಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೇನ ಚಾಂದ್ರಮಾನೇನ ವ್ಯಾವಹಾರಿಕೆ ವಿಶ್ವಾವಸುನಾಮ ಸಂವತ್ಸರೆ ಉತ್ತರಾಯಣೆ ಶಿಶಿರ ಋತು ಮಾಘಮಾಸೆ ಕೃಷ್ಣಪಕ್ಷೆ ಚತುರ್ದಶಿ ತಿಥೌ ಶ್ರವಣ ನಕ್ಷತ್ರ ವ್ಯತಿಪಾತಯೋಗ ವಣಿಕರ್ಣ ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಶುಭಪುಣ್ಯತಿಥೌ ಅಸ್ಮಾಕಂ ಸಹಕುಟುಂಬಾನಾಂ ಕ್ಷೇಮಸ್ಥೈರ್ಯ ವಿಜಯವೀರ್ಯ ಅಭಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಸಮಸ್ತ ದುರಿತೋಪಶಾಂತ್ಯರ್ಥಂ ಸಮಸ್ತ ಸನ್ಮಂಗಳಾರ್ಥಂಚ ಧರ್ಮಾರ್ಥಕಾಮಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ಮಹಾಶಿವರಾತ್ರಿ ಪ್ರಯುಕ್ತ ಯಥಾಶಕ್ತಿ ಧ್ಯಾನ ಆವಾಹನಾದಿ ಷೋಡಶೋಪಚಾರ ಶಿವಪೂಜಾಂ ಕರಿಷ್ಯೆ ಅಂತ ಹೇಳ್ಕೊಂಡು ಪೂಜೆಯನ್ನು ಮಾಡಿಕೊಳ್ಳ್ರಿ ಸ್ನೇಹಿತರೆ.
ಇನ್ನು ಅವತ್ತಿನ ದಿವಸ ಶಿವನಿಗೆ ಬಾಳೆಹಣ್ಣು, ತೆಂಗಿನಕಾಯಿ ಮತ್ತು ಖರ್ಜೂರ, ಡೇಟ್ಸ್ ಅಂತ ಏನಂತೀವಿ ಅದು, ಕರ್ಬೂಜ ಹಣ್ಣು, ಡ್ರೈ ಫ್ರೂಟ್ಸು ಇದನ್ನೆಲ್ಲ ನೈವೇದ್ಯವನ್ನು ಮಾಡ್ಬೋದು.
ಈ ಶಿವರಾತ್ರಿಯನ್ನು ಯಾರು ಭಕ್ತಿ ಶ್ರದ್ಧೆಗಳಿಂದ ಆಚರಣೆಯನ್ನು ಮಾಡ್ತಾರೋ ಸರ್ವ ಪಾಪಗಳನ್ನು ಪರಿಹಾರ ಮಾಡ್ತಾನೆ ಶಿವ ಅಂತ ಹೇಳಲಾಗುತ್ತೆ. ಉಪವಾಸವನ್ನು ಆಚರಣೆಯನ್ನು ಮಾಡಿ, ಜಾಗರಣೆಯನ್ನು ಮಾಡಿ, ಬಿಲ್ವಪತ್ರೆಯಿಂದ 4 ಯಾಮಗಳಲ್ಲೂ ಪೂಜೆಯನ್ನು ಮಾಡೋರು ಶಿವನ ಪ್ರೀತಿಗೆ ಪಾತ್ರರಾಗ್ತಾರೆ ಅಂತ ಹೇಳಲಾಗುತ್ತೆ. ಇನ್ನು ಅಂಥವರಿಗೆ ಮರುಹುಟ್ಟು ಇರೋದಿಲ್ಲ, ಅಂದರೆ ಪುನರ್ಜನ್ಮ ಇರೋದಿಲ್ಲ ಅಂತ ಹೇಳಲಾಗುತ್ತೆ. ತ್ರಿಲೋಕ ಸ್ವಾಮಿಯಾದಂಥ ಶಿವನನ್ನು ನಿಶೀತ ಕಾಲದಲ್ಲಿ ಪೂಜೆಯನ್ನು ಮಾಡಬೇಕು ಅಂತ ಶಾಸ್ತ್ರಗಳು ತಿಳಿಸ್ತವೆ. ಈ ಶಿವರಾತ್ರಿಯನ್ನು ಸ್ತ್ರೀಯರು, ಪುರುಷರು, ಸರ್ವ ವರ್ಣ ಸರ್ವ ಜಾತಿಯ ಜನರು ಸಹ ಆಚರಣೆಯನ್ನು ಮಾಡುವಂಥ ವ್ರತ ಅಂತ ಹೇಳಲಾಗುತ್ತೆ. ಶಿವ ಹೇಳ್ತಾನಂತೆ,
ಅವತ್ತಿನ ದಿವಸ ಅಂದರೆ ಶಿವರಾತ್ರಿ ದಿನ ಕಲಿಯುಗದಲ್ಲಿ ನಾನು ಆ ಚತುರ್ದಶಿಯಂದು ರಾತ್ರಿ ಸಮಯದಲ್ಲಿ ಮಾತ್ರವೇ ಭೂಮಿಯಲ್ಲಿ ಸಂಚರಿಸುತ್ತಾ ಎಲ್ಲ ಸ್ಥಾವರ ಮತ್ತು ಜಂಗಮ ಲಿಂಗಗಳಲ್ಲೂ ಸಂಕ್ರಮಣ ಮಾಡುತ್ತೇನೆ ಅಂತ ಹೇಳಿ ಶಿವನೇ ಹೇಳಿದನಂತೆ. ಅದಕ್ಕೋಸ್ಕರ ಅವತ್ತಿನ ದಿವಸ ರಾತ್ರಿ ಪೂಜೆ ತುಂಬ ಶ್ರೇಷ್ಠ, ಚತುರ್ದಶಿ ದಿವಸ ಅಂತ ಹೇಳಿದ್ದಾನೆ. ಅದಕ್ಕೋಸ್ಕರ ಚತುರ್ದಶಿ, ತ್ರಯೋದಶಿ ಸಹಿತವಾದಂಥ ಚತುರ್ದಶಿ ತುಂಬ ವಿಶೇಷವಾಗಿ ಈ ಬಾರಿ ಭಾನುವಾರ ಬಂದಿದೆ, ವಿಶೇಷ ಯೋಗದಲ್ಲಿ ಬಂದಿದೆ, ಎಲ್ಲರಿಗೂ ವಿಶೇಷವಾದಂಥ ಅನುಗ್ರಹ ಆಗುತ್ತೆ. ಇನ್ನು ಯಾರ್ಯಾರ ಸಂಪ್ರದಾಯದಲ್ಲಿ ಉಪವಾಸವನ್ನು ಆಚರಣೆಯನ್ನು ಮಾಡ್ತಕ್ಕಂಥವ್ರು ನಿರಾಹಾರ ಉಪವಾಸವನ್ನು ಮಾಡಬೇಕು, ಜಾಗರಣೆಯನ್ನು ಮಾಡಬೇಕು. ಮಾರನೇ ದಿವಸ ಬೆಳಗ್ಗೆ ಮತ್ತೆ ಸ್ನಾನವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡಿಕೊಂಡು ಅಡುಗೆಯನ್ನು ಮಾಡಿ ಶಿವನಿಗೆ ನೈವೇದ್ಯವನ್ನು ಮಾಡಿ ನಂತರ ಊಟವನ್ನು ಮಾಡ್ಬೋದು. ಅವತ್ತಿನ ದಿವಸನೂ ಮಧ್ಯಾಹ್ನ ಮಲಗಬಾರ್ದು ಅಂತ ಶಾಸ್ತ್ರ ಹೇಳುತ್ತೆ. ಹಾಗಾಗಿ ಜಾಗರಣೆ ಮಾಡಿದಂಥ ಮಾರನೇ ದಿವಸನೂ ಮಧ್ಯಾಹ್ನ ಮಲಗಬಾರ್ದು, ಇದರಿಂದ ಜಾಗರಣೆಯ ಫಲ ಹೊರಟೋಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಮತ್ತೆ ರಾತ್ರಿಯೇ ಅವತ್ತಿನ ದಿವಸ 16ನೇ ತಾರೀಕು ರಾತ್ರಿಯೇ ಮಲ್ಕೋಬೇಕು ಅಂತ ಹೇಳ್ತಾರೆ. ಇನ್ನು ಶಿವನಿಗೆ ಅಭಿಷೇಕದಲ್ಲಿ ಏನೇನನ್ನು ಬಳಸಿ ಅಭಿಷೇಕವನ್ನು ಮಾಡಬೇಕು ಅಂತ ನೋಡೋಣ ಸ್ನೇಹಿತರೆ. ಶಿವನಿಗೆ ಪಂಚಾಮೃತ ಅಭಿಷೇಕ ತುಂಬ ಪ್ರೀತಿಕರವಾದದ್ದು. ಶಿವಲಿಂಗಕ್ಕೆ ಮೊದಲನೆಯದಾಗಿ ಮೊದಲನೆಯ ಜಾವದಲ್ಲಿ ಹಾಲಿನಿಂದ ಅಭಿಷೇಕ, ಎರಡನೇ ಜಾವದಲ್ಲಿ ಮೊಸರಿನಿಂದ ಅಭಿಷೇಕ, ಮೂರನೇ ಜಾವದಲ್ಲಿ ತುಪ್ಪದಿಂದ ಅಭಿಷೇಕ, ನಾಲ್ಕನೇ ಜಾವದಲ್ಲಿ ಜೇನುತುಪ್ಪದಿಂದ, ಹೀಗೆ ಶಿವನಿಗೆ ಅಭಿಷೇಕವನ್ನು ಮಾಡಬೇಕು ಅಂತ ಹೇಳ್ತಾರೆ. ಮತ್ತು ಕಬ್ಬಿನ ಹಾಲು ಅಭಿಷೇಕಕ್ಕೆ ಬಳಸ್ಬೋದು, ಹಣ್ಣಿನ ರಸಗಳನ್ನು ಅಭಿಷೇಕಕ್ಕೆ ಬಳಸ್ಬೋದು. ಹೀಗೆ ಪಂಚ ಅಮೃತಗಳು ಹಾಲು, ಮೊಸರು, ಸಕ್ಕರೆ, ತುಪ್ಪ, ಜೇನುತುಪ್ಪ, ಇವು 5 ತುಂಬ ಮುಖ್ಯವಾದದ್ದು. ಇದನ್ನು ಬಿಟ್ಟು ನೀವು ಬೇರೆ ಹಣ್ಣಿನ ರಸಗಳನ್ನು ಸಹ ಅಭಿಷೇಕಕ್ಕೆ ಬಳಸ್ಬೋದು, ಕಬ್ಬಿನ ಹಾಲನ್ನು ಬಳಸ್ಬೋದು, ಮತ್ತು ಎಳನೀರನ್ನು ಬಳಸ್ಬೋದು. ಈ ರೀತಿಯಾಗಿ ಅಭಿಷೇಕಕ್ಕೆ ಬಳಸಿ ಶಿವನಿಗೆ ಅಭಿಷೇಕವನ್ನು ಮಾಡ್ಬೋದು. ಇನ್ನು ಶಿವನಿಗೆ ವಿಶೇಷವಾಗಿ ಯಾವ ಹೂಗಳಿಂದ ಪತ್ರೆಗಳಿಂದ ಅರ್ಚನೆಯನ್ನು ಮಾಡಬೇಕು ಅಂತಂದರೆ ಎಕ್ಕದ ಎಲೆ, ಗಣಿಗಿಲೆ ಎಲೆ ಅಂತಾರೆ, ಸಿಕ್ಕರೆ ಪರವಾಗಿಲ್ಲ, ಇಲ್ಲ ಅಂತಂದರೆ ಬಿಲ್ವಪತ್ರೆ ಎಲೆ, ಆಮೇಲೆ ಪದ್ಮಪುಷ್ಪ ಅಂತಾರೆ, ಅದು ಸಿಕ್ಕರೆ ಪರವಾಗಿಲ್ಲ, ಇಲ್ಲಾಂದರೆ ತುಂಬೆ ಹೂವು ಎಲ್ಲ ಕಡೆ ಸಿಗುತ್ತೆ. ತುಂಬೆ ಹೂವು ತುಂಬ ಶ್ರೇಷ್ಠ ಈಶ್ವರನಿಗೆ. ಜಪಾಕುಸುಮ ಅಂತಾರೆ, ಅಂದರೆ ಕೆಂಪು ದಾಸವಾಳದ ಹೂವು, ಇದು ತುಂಬ ಶ್ರೇಷ್ಠ ಶಿವನಿಗೆ, ಅತ್ಯಂತ ಪ್ರಿಯವಾದದ್ದು ಅಂತ ಹೇಳ್ಬೋದು. ಈ ಮಹಾಶಿವರಾತ್ರಿ ವ್ರತವನ್ನು 12 ಅಥವಾ 24 ವರ್ಷಗಳು ಭಕ್ತಿಯಿಂದ ಆಚರಣೆಯನ್ನು ಮಾಡಬೇಕು ಅಂತ ಹೇಳ್ತಾರೆ. 12 ವರ್ಷ ಅಥವಾ 24 ವರ್ಷ ಈ ರೀತಿಯಾಗಿ ಶಿವನ ಒಂದು ಶಿವರಾತ್ರಿಯನ್ನು ಈ ರೀತಿಯಾಗಿ ಆಚರಣೆಯನ್ನು ಮಾಡಿ ಉದ್ಯಾಪನೆಯನ್ನು ಮಾಡಬೇಕು. ಇದರಿಂದ ಉತ್ತಮವಾದಂಥ ಫಲ ಸಿಗುತ್ತೆ ಅಂತ ಶಾಸ್ತ್ರಗಳು ತಿಳಿಸ್ತಾ ಇದ್ದಾವೆ. ಈ ರೀತಿಯಾಗಿ ಶಿವರಾತ್ರಿಯನ್ನು ಎಲ್ಲರೂ ಶ್ರದ್ಧಾಭಕ್ತಿಯಿಂದ ಆಚರಣೆಯನ್ನು ಮಾಡಿರಿ. ಪೂಜಾ ಸಮಯವನ್ನು ತಿಳಿಸಿದ್ದೀನಿ. ಆದಷ್ಟು ಶಿವರಾತ್ರಿಯ ಪೂಜೆಯನ್ನು ಸಂಜೆ ಸಮಯದಲ್ಲಿನೇ, ಅಂದರೆ ಸಂಜೆಯಿಂದ ಮಾರನೇ ದಿವಸ ಬೆಳಗ್ಗಿನ ಜಾವದ ತನಕನೂ ಪೂಜೆಗಳನ್ನು ಮಾಡ್ಕೋಬೋದು. ಹೆಂಗೂ ಭಾನುವಾರ ಬಂದಿದೆ, ರಜಾ ಇರುತ್ತೆ, ಬೆಳಗ್ಗೆ ಎಲ್ಲ ಮನೆ ಶುದ್ಧಿ ಮಾಡಿಕೊಂಡು ಆರಾಮಾಗಿ ನೀವು ಅವತ್ತಿನ ದಿವಸ ತಲೆ ಸ್ನಾನವನ್ನು ಮಾಡಿಕೊಂಡು ಶುದ್ಧವಾದಂಥ ವಸ್ತ್ರವನ್ನು ಧರಿಸಿ ಶಿವನ ಪೂಜೆಯನ್ನು ಮಾಡೋದು ತುಂಬ ವಿಶೇಷತೆ. ಉಪವಾಸವನ್ನು ಆಚರಣೆಯನ್ನು ಮಾಡ್ತಕ್ಕಂಥವ್ರು ಉಪವಾಸ ಮಾಡಿರಿ. ಆರೋಗ್ಯದ ಸಮಸ್ಯೆ ಇರೋರು, ಮಾತ್ರೆಗಳನ್ನು ತಗೊಳ್ಳೋರು ಹಣ್ಣು, ಹಾಲು ಇತ್ಯಾದಿಗಳನ್ನು ತಗೋಬೋದು, ಫಲಹಾರವನ್ನು ಸಹ ತಗೋಬೋದು. ಯಾವುದೇ ರೀತಿಯ ಈರುಳ್ಳಿ, ಬೆಳ್ಳುಳ್ಳಿ ಈ ಥರದ್ದನ್ನು ಬಳಸಿ ಏನು ಫಲಹಾರಗಳನ್ನು ಅಡುಗೆಯನ್ನು ಮಾಡ್ಕೋಬೇಡ್ರಿ. ಈ ರೀತಿಯಾಗಿ ಶುದ್ಧವಾದಂಥ ಆಹಾರವನ್ನು ಸ್ವೀಕಾರ ಮಾಡ್ಬೋದು. ತಪ್ಪದೆ ಎಲ್ಲರೂ ಶಿವನ ದೇವಸ್ಥಾನಕ್ಕೆ ಹೋಗಿ ಶಿವದರ್ಶನವನ್ನು ಅವತ್ತಿನ ದಿವಸ ಮಾಡಲೇಬೇಕು, ಕಂಪಲ್ಸರಿ ಎಲ್ಲರೂ ಮಾಡಬೇಕು.
ಈ ರೀತಿಯಾಗಿ ಎಲ್ಲರೂ ಶ್ರದ್ಧಾಭಕ್ತಿಯಿಂದ ಈ ಬಾರಿ ವಿಶೇಷವಾಗಿ ವಿಶೇಷ ಯೋಗದಲ್ಲಿ ಬಂದಂಥ ಶಿವರಾತ್ರಿಯ ಆಚರಣೆಯನ್ನು ಮಾಡಿಕೊಳ್ಳ್ರಿ. ಶಿವನ ಅನುಗ್ರಹವನ್ನು ಪಡೀರಿ, ರುದ್ರದೇವರ ಅನುಗ್ರಹವನ್ನು ಪಡೀರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ಹರೇ ಶ್ರೀನಿವಾಸ.